ಅಯ್ಯ ಇವು ನನ್ನ ತವ್ರ ಮನೆಗೆ ಒಯ್ಲೆ ಕಟ್ಟಿ ಬಾಯ ಮಣ್ಣು ಒಂದೇ ಒಂದು ಉಂಡೆ ಕೊಡಲ್ಲ ನಿನಗೆ. ಇವು ನನ್ನ ತವ್ರ ಮನೆಗೆ ಒಯ್ಲೆ ಕಟ್ಟಿ ನೋಡ ಮಮ್ಮಿ ನನಗೊಂದು ಉಂಡೆ ಉಂಡೆ ಕೊಡೋದು ಕೇಳತ್ತಿದ್ದು ಪಾಪ ಒಂದು ಕೊಟ್ಟಿದ್ರೆ ಮುಗ್ದೇ ಹೋಕ್ಕಿತ್ತು. ಈಗ ಒಟ್ಟ ಕೊಡಲೇ ಇಲ್ಲ. ನೋಡ ಅವಾಗ ಮಮ್ಮಿ ನಿನಗೆ ಪಪ್ಪಗೆ ಜಗಳ ಹಚ್ತಿ ನೋಡು ಓದ್ತಿದ್ದು. ಆಕೆ ಅಂದ್ಲು, ನಿನ್ನ ನಿಮ್ಮಪ್ಪ ನನ್ನ ಮ್ಯಾಲೆ ಭಾಳ ಜೀವನ, ನನ್ನ ಜೋಡಿ ಏನು ಜಗಳ ಹತ್ತೈತಾನ, ಹೋಗಿ ನಿನಗೆ ಉಂಡೆ ಕೊಡಲ್ಲ ಹೋಗಿ ನೋಡ ನೋಡು ವಿಚಾರ ಮಾಡು ಮಮ್ಮಿ ಜಗಳನ ಹಚ್ತೀನಿ. ಏ ನೀ ಏನು ಜಗಳ ಹಚ್ತಿ ಹೋಗಿ ಹತ್ಕೊಂಡು ತಲೆಗೆ ಹೊಡೆದ್ಲು. ಇಲ್ಲಿ ತಲೆಗೆ ಹೊಡೆದು ಕೂಡ ಅಳ್ಳಕ್ಕೆ ಚಲೋ ಮಾಡಿದ. ಅಲ್ಲಿ ಏನು ಮಂದ್ಯಾಗ ಕೂತಿದ್ನಲ್ಲ ಅವ್ರಪ್ಪ ಏನ್ರಿ ನಾಲ್ಕೈದು ಮಂದ್ಯಾಗ ಕುಂತಿದ್ದ, ಏನೋ ಊರ್ದ ನ್ಯಾಯ ಮಾತಾಡ್ಲಕತ್ತಿದ್ರು. ಅಲ್ಲಿ ಹೋಗಿ ಅಳ್ಳಕತ್ತ, ಯಾಕೋ ಯಾರು ಹೊಡೆದಾರ ನಿನಗ, ಯಾವ ಮಗ ಹೊಡೆದ ನಿನಗ ಹಿಂಗೆ ಕೇಳಕತ್ತ. ಯಾರು ಹೊಡೆದಿಲ್ಲ ಪಪ್ಪ ಹತ್ತಿದು, ಮತ್ತೆ ಯಾಕೆ ಅಳ್ಳಕತ್ತಿದಿ? ಮನ್ಯಾಗ ಇನ್ನೊಬ್ಬ ಪಪ್ಪ ಅನ ಆತು. ಹ್ಯಾಂಗೆ ಮಾಡ್ತೀರಿ? ಇವು ನಮ್ಮ ಮಕ್ಕಳ, ಇವು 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 ಮಕ್ಕಳಲ್ಲಿ ಇವು ಇಕ್ಕಳಿವು ಏನ್ರಿ. ಮನ್ಯಾಗ ಇನ್ನೊಬ್ಬ ಪಪ್ಪನ ಹೆಂಗೆ ಅಲಿಕಿಲ್ರಿ ಮಂದ್ಯಾಗ ಅಂದಾಗ. ಹೇಳ್ತೀವಿ ನಿಮಗೆ, ಅಲ್ಲಿದೆ ಗಂಡು ಗಚ್ಚಿ ಹಾಕ್ಕೊಂಡು ಕೈಯಾಗಂದ ಬಡಗಿ ತೊಗೊಂಡು ನಡಿ ಆ ಮಗ ಎಲ್ಲೇನ ತೋರ್ಸ್ ನಡಿ ತಗೊಂಡು ಕರ್ಕೊಂಡು ಬಂದ. ಬರುತನ ಮನ್ಯಾಗ ಅಂದ ಯಾರೂ ಇಲ್ಲ, ಈಕಿನೇ ಉಂಡಿ ಡಬ್ಬಿ ಇಟ್ಕೊಂಡು ಕೂತಾಳ ಅಂದು ಕೂಡನ ಯಾವ ಎಲ್ಲನವ ಈಕೆ ಅಂದ್ಲು, ಯಾರು ಅಂದ್ಲು. ಅಲ್ಲ ನಾ ಇರ್ಲಕ್ಕಾಗಿನಿ ಇನ್ನೊಬ್ಬಂದ ಅಪ್ಪ ಅದನ್ನ ತಗೊಂಡು ಹೇಳಕತ್ತಾನಿವ, ಅವ ಎಲ್ಲದನ್ನ ಹೇಳ ಮಗನ ಕಡ್ದು ಬಿಡ್ತೀನಿ. ಹಂಗ ಹೆಂಗ ನಮ್ಮ ಗುಲ್ಬರ್ಗ ಜಿಲ್ಲೆ ಭಾಷೆ. ಹಾಂ ಇಲ್ರಿ ಯಾರೂ ಇಲ್ಲ. ಮತ್ತೆ ಅವ ಹೆಂಗೆ ಸುಳ್ಳು ಹೇಳ್ತ? ಸಣ್ಣ ಹುಡುಗರು ಅಂದ್ರೆ ಸುಳ್ಳು ಹೇಳ್ತಾವ, ಸಣ್ಣ ಹುಡುಗರು ಸುಳ್ಳು ಹೇಳಂಗಿಲ್ಲ. ಮತ್ತೆ ಹೇಳನಲ್ಲವ, ಅಯ್ಯ ನನಗೇನು ಗೊತ್ತ್ರಿ, ನನಗೇನು ಗೊತ್ತಿಲ್ಲ, ಇನ್ನೊಬ್ಬ ಇಲ್ಯಾಕೆ ಬರ್ತಾನ ಹಂಗೆ ಹಿಂಗೆ ಪಾಪಕ್ಕೆ ಹೊಡೆಸ್ಕೊಂಡು ಅಳ್ಳಕತ್ತ. ಅಳ ಹೊತ್ನಾಗ ಇವ ಅಂದ, ಮಮ್ಮಿ ಉಂಡಿ ಅಂದ. ಆಕೆ ಅಂದ್ಲು, ನಿನ್ನ ಬಾಯ ಮಣ್ಣು ಒಂದಲ್ಲ ಡೆಬ್ಬಿನೇ ನೀನೇ ತಗೋ, ಮೊದಲು ಜಗಳ ಮುರುಸು. ಹಾ ಇಡೀ ಡೆಬ್ಬಿನೇ ನೀನೇ ತಗೋ, ನಮ್ಮ ಜಗಳ ಮುರುಸು ಹೊತ್ತಿಗೆ ಪಾಪ ಹೆಣ್ಮಗಳು. ಅವಾಗಿದ್ರಂದ ಪಪ್ಪ ಅಲ್ಲಿ ಇನ್ನೊಬ್ಬ ಪಪ್ಪನ ತೋರಿಸ್ತೀನಿ ಬಾ ಇಲ್ಲಿ ಅಂದ. ಏನ್ರಿ ಈಕೆ ಎದಿ ಹೊಡೆದ್ಲು, ಮತ್ತೆ ಎಲ್ಲಿ ತಂದಾನೆ, ಆ ಜಗಳ ಮುರಿಸ್ತೀನಿ ತಿಳ್ಕೊಂಡಂದ, ನಾವು ಉಂಡಿ ಎಲ್ಲ ನಿನಗೆ ಕೊಡ್ತೀನಿ ತಿಳ್ಕೊಂಡಂದಾಳ ತಿಳ್ಕೊಂಡಂದು, ಪಪ್ಪ ನಾ ಇಲ್ಲಿ ಇನ್ನೊಬ್ಬ ಪಪ್ಪನ ತೋರಿಸ್ತೀನಿ ಬಾ ಪಪ್ಪ ತಿಳ್ಕೊಂಡಂದು ಒಳಗೆ ಕರ್ಕೊಂಡು ಹೋದ. ಒಳಗೆ ಕರ್ಕೊಂಡು ಹೋಗಿ ದೊಡ್ಡದೊಂದು ಅಲ್ಮರಿ, ಅಲ್ಮರಿ ಮುಂದೆ ಕನ್ನಡಿ ಇರ್ತದೆ ನೋಡ್ರಿ, ಹೋಗಿ ಇದೆ ಅಲ್ಲಿ ಅಲ್ಲಿ ನಿಂದ್ರಸದ. ಈಗ ಪಪ್ಪ ಒಳಗೊಪ್ಪಪ್ಪ, ಇಲ್ಲಿ ಹೊರಗೊಪ್ಪಪ್ಪ. ಆ ಅಲ್ಲಿ ಒಳಗೊಪ್ಪಪ್ಪನ ಇಲ್ಲಿ ಹೊರಗೊಪ್ಪಪ್ಪ. ಲೇ ಹುಚ್ಚ, ಅದು ಬೇರೆದವ ಅಲ್ಲೋ, ನಾನೇನು ನನಗೇನು ಪಪ್ಪ ಅಡ್ಡ ಕಂಡು ನಾ ಹೇಳ್ದೆ ಆತ. ಏನ್ರಿ ಜಗಳ ಇವು ಹಿಂಗ್ಳು ಇಡ್ಲಕ್ಕೂ ಅವ, ಏನ್ರಿ ಜಗಳ ಮುರಿಲ್ಯಾಕೂ ಅವ. ಇವು ನಮ್ಮ ಮಕ್ಳದೇನು ಕತಿ ಏನ್ರಿ? ನಮ್ಮ ಮಕ್ಕಳು ಲಿಂಗ ಬೇಡ ಹೇಳ್ತಾವ, ನಮ್ಮ ಮಕ್ಕಳಂದ ಲಿಂಗ ಲಿಂಗ ಪೂಜೆ ಮಾಡ್ಕೊಂಡು ಆಟ ಆಡ್ತಾವ. ನಮ್ಮ ಮಕ್ಕಳು ಆಡೋದೇ ಅದೇ, ನೀವು ಏನು ಮನ್ಯಾಗ ಮಾಡ್ತೀರಿ ಅದೇ ಆಡ್ತಾವು. ನೀ ಗಂಡತ್ತ ನಾ ಹೆಣ್ತತ್ತಪ್ಪ, ಎರಡು ಕೂಡಿ ಎತ್ತಿನ ಗಾಡಿ ಕೌದಿ ಹಾಕಿ, ಹಾಂ ಗೌದಿ ಕೌದಿ ಕಟ್ಟಿ ನೀ ಗಂಡತ್ತ ನಾ ಹೆಣ್ತತ್ತ, ನೀ ಗಂಡ ಅದ ಹೊಲಕ್ಕೆ ಹೋಗ್ಬೇಕತ್ತಪ್ಪ.
ಅದು ಗಂಡಾಗಿದ್ದು ಏನು ಮಾಡ್ತದ, ಜೋಳದ ದಂಡ ತೊಗೊಂಡು ಮ್ಯಾಗಿನ ಸೊಪ್ಪೆ ಸುಲದು ಬೆಂಡಿಲೆ ಎತ್ತಿನ ಗಾಡಿ ಮಾಡ್ತಾದ, ಎತ್ತುಗಳು ಮಾಡ್ತಾದ. ಅದು ಇದರಿಂದ ಅಲ್ಲೇ ಗಾಡಿ ಮಗ್ಗಲೆ ನಾ ಹೊಲಕ್ಕೆ ಹೋಗಿ ಗೊಳೆ ಹೊಡೆದು ಬರ್ತೀನಿ ಅತ್ತ ಅನ್ಕೊ ಹೋಗು. ಇದು ಹೆಣಿ ತೆಗಿದ್ದು ಮನೆಗೆ ನೀವೇನು ಮಾಡ್ತೀರಿ ಅದೇ ಮಾಡ್ತಾವೆ. ಅದೇ ಒಂದು ಮೂರು ಕಲ್ಲು ತಂದಿಡ್ತದ, ಒಲಿ ತಯಾರು ಮಾಡ್ತದ. ಎಲ್ಲರ ತಿಪ್ಪೆ ಬಿದ್ದು ಒಡಕ್ಕೆ ಹಂಚಿದ್ದಿದ್ದ ಅದು ರೊಟ್ಟಿ ಬೈಸ ಹಂಚ ಒಂದು ದೊಡ್ಡದೊಂದು ಆಗಲು ಕಲ್ಲು ತೋತದ, ರೊಟ್ಟಿ ಬಡೆ ಕಲ್ಲ ಎಲ್ಲರ ಮುಳು ಕಂಟಿ ಮ್ಯಾಗ ಆಗಲೇ ಎಲಿ ತರ್ತದ. ಎಲ್ಲಿ ತಂದಿದ್ದು ಹೆಣೆ ತೆಗೆದು ಟಪ್ ಟಪ್ ಟಪ್. ನೋಡ್ರಿ ಭಾಳ ಚಂದ ಆಡ್ತಿರ್ತಾವ್ರಿ. ಅವಕರಂಗೆ ಆಟ ನಿಮ್ಗೆ ಆಡಕ್ಕೆ ಬರಲ್ಲ ತೇತಿಲ್ಲ. ನೀವು ಯಾವತ್ತು ಮಾರಿ ಇಂಥದ್ದು ಮಾಡ್ಕೊಂಡು ಹೇಗೆ ಮನ್ಯಾಗ ಗಂಡ ಹೆಂಡ್ತಿ ಬಾ ಹ್ಞೂ ಹೊಂಟದ ನೋಡಿ ಅವ್ವ ಗಂಡಗೆ ಅದು ಹೊರಗಿಂದ ಬರ್ತಿತ್ತದ ಮಾರಿ ಇಂಥದ್ದು ಮಾಡ್ಕೊಂಡು. ಇತ್ತಿತ್ತಲಾಗಾರ ಗಂಡ್ಮಕ್ಳು ಮನೆಗೆ ಬರ್ಬೇಕಾರೆ ಎದಿ ದಡ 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 ಅಲ್ಲಾಗತ್ತದ. ಗಂಡ್ಮಕ್ಳು ಮನೆಗೆ ಬರ್ಬೇಕಾದ್ರೆ ಹೆಂಡತಿ ನಕ್ಕೋತದಳೋ ಹೆಂಗದಳೋ, ನಕ್ಕೋತಿದ್ರೆ ಹಣಿ ಬರ್ ಚಂದ. ಇಲ್ಲಾರ ನೀವು ಮಾರಿ ಉಬ್ಬಿಸಿದ್ರಿ ಅದು ಮನೆಗೆ ಬರ್ಲದು. ಬಾಗಲ್ದಾಗ ನೋಡಿ ಆ ಕಡೆ ಅವು ಮಕ್ಕಳ ಆಟ ಆಡ್ದಂಗಾರೆ ಆಡ್ರಲ್ಲ. ನಾ ಏನು ಅನ್ನಕತ್ತೀನಿ, ನೀವು ನಿಮ್ಮದು ಒಂದು ಆಟನೇ ಇದು ಏನ್ರಿ. ನಿಮ್ಮ ಸಂಸಾರಕ್ಕೆ ನಿಮ್ಮ ಜೀವನ ಅನ್ಕೊಂಡ ಗಂಡ ಹೆಂಡತಿ ಆಟನೇ ಅದ, ಆಡ್ರಿ ಪರವಾಗಿಲ್ಲ. ಆದ್ರೆ ಮಕ್ಕಳು ಆಡ್ದಂಗಾರೆ ಆಡ್ರಿ. ನೋಡ್ರಿ ಅವು ಎಷ್ಟು ಕಾಳಜಿ ಮಾಡ್ತಾವ. ಹೆಂಡತಿ ಅದಕ್ಕಿಂತ ಮನ್ಯಾಗಿಂದ ರೊಟ್ಟಿ ಬಡಿಬೇಕತ್ತಂದು ಚಂದ ರೊಟ್ಟಿ ಬಡಿತಾದ, ಆ ಗಂಡ ಅದ ಹೊಲಕ್ಕೆ ಹೋಗ್ಬೇಕತ್ತಂದು ಆ ಹೊಲಕ್ಕೆ ಹೋಗಾದ, ಗಳೆ ಹೊಡೆದಂಗೆ ಮಾಡ್ತದ, ನೇಗಿಲು ಹೊಡೆದಂಗೆ ಮಾಡ್ತದ, ಎಟೋತಿನ ಮ್ಯಾಗಿಂದ ಒಳಗೆ ಬರ್ತದ. ಒಳಗೆ ಬಂದು ನಾ ಈಗ ಹೊಲಕ್ಕೆ ಹೊಲದಿಂದ ಬಂದ್ಯತ್ತ ಅಂದ್ಕೊಳ್ಳೇನ ನೀ ಕಾಲು ತೊಗೋಬೇಕತ್ತ ಒಂದು ಕಲ್ಲು ಕೊಡ್ತದ. ನೋಡ್ರಿ ಎಷ್ಟು ಕಾಳಜಿ. ನೀವು ಒಬ್ಬರು ಕೊಟ್ಟರೆ ಗಂಡ ಹೊರ ಹೊರಗಿಂದ ಒಳಗೆ ಬರ ಕಾ ಯಾರೇ ನೀರು ಕೊಟ್ರಿ ಕಾಲಿಗೆ ಕೊಟ್ರೆ ಕೊಡೋದಕ್ಕೆ ಹೋಗಿರಿ ನೀವು, ಅದು ಅಲ್ಲೇ ಹಿಂದೆ ತಿರುಗಾಡ್ತಿರ್ತದ, ನಾವು ಧಾರಾವಾಹಿ. ಯಾಕ್ರಿ ಗಂಡ ಅದು ಹಿಂದೆ ಬಂದು ತಿರುಗಾಡ್ತಿದ್ದ ಹಸಿವೆ ಅಂದ್ರೆ ಹಸಿವೆ ಆಗಿರ್ತದ. ಯಾರು ಇವತ್ತಿನ ದಿನ ಬಂದಾಗ ಹೆಣ್ಮಕ್ಳು ನೀವು ಉಣ್ತೀರೇನ್ರಿ, ನೀವೇನು ಮಾಡಲಿ, ಏನು ಉಣ್ತೀರೇನ್ರಿ, ಹಿಂಗೆ ಯಾರು ಕೇಳೋದಿಲ್ಲ. ಹಾಂ ಹೊಟ್ಟೆ ಹಸ್ತದ ಅಲ್ಲಿ ನೋಡಿ ತಿನ್ನು ಹೋಗು, ಅದಕ್ಕೆ ಗಂಡ ಅಲ್ಲಿ ನೋಡಿ ತಿನ್ನು ಹೋಗು, ಏನ ತಿನ್ನು ಹೋಗಂದ್ರೆ ಬೇಸಿ ಮಾ ಕೂಳು ತಿನ್ಮಾ ಗಂಡ. ಅವು ಎಷ್ಟು ಸಣ್ಣ ಮಕ್ಳು ಎಷ್ಟು ಚಂದ ಆಟ ಆಡ್ತಾವ. ಅದು ಬರೋದ್ರಾಗ ನೀವು ಕಾಲು ತೊಗೋಬೇಕತ್ತ ಒಂದು ಕಾಲು ಕೊಡ್ತದೆ, ಅದು ಕಾಲು ತೊಕೊಳಂಗೆ ಮಾಡ್ತಾವ. ಒಳಗೆ ಬಂದ್ಕೊಂಡು ನೀವು ಉಣ್ಬೇಕು ತಪ್ಪ, ನೀವು ದುಡ್ದು ಬಂದಿಯತ್ತ ನೀವು ಉಣ್ಬೇಕತ್ತ ಕೊಡಂದು ಮತ್ತೊಂದು ಹಿಂಗೆ ಆಗಲ್ಲ ಒಂದು ಕಲ್ಲು ಕೊಡ್ತದೆ. ಕಲ್ಲು ಏನದು? ಗಂಗಾಳ, ಹೌದಲ್ರಿ? ಗಂಗಾಳ ಕೊಡ್ತದ. ಗಂಗಾಳ ಕೊಟ್ಟ ಕೂಡಲೇನ ಅದೇನು ಎಲೆ ಬಡ್ದಿರ್ತದಲ್ಲ ಅದೇ ಎಲೆ ತೊಗೊಂಡು ಆ ಕಲ್ಲಿನ ಮ್ಯಾಗ ಹಚ್ತದ. ಕಲ್ಲಿನ ಮ್ಯಾಗ ಹಚ್ಚಿ ಒಂದಿಟ್ಟು ಮಣ್ಣು ಹಚ್ತದ. ಮಣ್ಣು ನೀ ಪಲ್ಯರಿ ತಿಳ್ಕೊ, ಶೇಂಗಾದ ಹಿಂಡಿಯರಿ ತಿಳ್ಕೊ, ಏನ್ರಿ ಚಂದಾಗಿ ಮಣ್ಣು ಹಚ್ತದ. ಮತ್ತು ಇದು ಹುಡುಗನು ಕೂಡ ಎಷ್ಟು ಹುಷಾರು ನೋಡಿ ಗಂಡ ಅದಾವ, ಅದು ಎಲೆ ಹರ್ಕೊಂಡು ಅದಿಟ್ಟು ಮಣ್ಣು ಹಚ್ಕೊಂಡು ಅದು ತಿನ್ನಂಗಿಲ್ಲ. ಬಾಯಿ ಬಲ್ಲಿ ಒಂದು ಲಚ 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 ಮಾಡ್ದು ಯಾಕ್ರಿ ಮಾಡ್ತದಿಲ್ಲ. ಇಟ್ಟೆಲ್ಲ ಮಾಡ್ದಂಗೆ ಮಾಡಿ ಆಮೇಲೆ ಇದ್ರಿಂದ ಅದು ಹೆಂಡತಿಗೆ ಹೇಳ್ತು, ಅಯ್ಯೋ ನಂದಾಯ್ತತ್ತ ಈಗ ನೀವು ಉಣ್ಬೇಕತ್ತಪ್ಪ ನೋಡಿ ಎಷ್ಟು ಕಾಜಿ. ಹಿಂಗೆ ಒಂದರ ಗಂಡದಿರ ಅಂದವು ನಿಮ್ಗೆ ಅಂದಾರೇನ್ರಿ? ನೀವು ಅನ್ನಂಗಿಲ್ಲ, ಅವರು ಅನ್ನಂಗಿಲ್ಲ. ಅದು ಎಷ್ಟು ಕಾಜಿ ನೋಡಿ, ಇವು ನಂದು ಆಯ್ತತ್ತ ನೀವು ಉಣ್ಬೇಕತ್ತಪ್ಪ ಏಟ್ ಅಂದ್ಕೊಳ್ಳೋಣ. ಅದನ್ನು ಹೆಣೆ ತೆಗೆದು ಊಟ ಮಾಡ್ತ ಊಟ ಮಾಡಿ ಹಿಂಗೆಲ್ಲ ಮಾತುಕತೆ ಆಡ್ಕೋತ ಊಟ ಮಾಡಿ ಯಾವಾಗಿಂದ ಸಾಯಂಕಾಲ ಆಯಿತು ಕೌದಿ ತೊಗೊಂಡು ಏನ್ರಿ ಮನೆ ಕಡೆ ಓಡ್ ಹೋಕ್ಕವು. ನೀವು ಇಟೇ ಮಾಡಿರಲಿ ಸಂಸಾರ, ಇದನ್ನು ಬಿಟ್ಟು ಏನು ಮಾಡಿರಿ ಹೇಳ್ಯವ? ಒಂದು ಮಕ್ಕಳಿಗಾರ ಏನು ವಿಭೂತಿ ಹಚ್ಕೊಳ್ಳೋದು ಕಲಿಸಿರಿ, ಒಂದು ಮಕ್ಕಳಿಗಾರ ಲಿಂಗ ಕಟ್ಕೊಳ್ಳೋದು ಕಲಿಸಿರಿ, ಲಿಂಗ ಪೂಜೆ ಮಾಡ್ಕೊಳ್ಳೋದು ಕಲಿಸಿರಿ, ಮಠಕ್ಕೆ ಹೋಗತ್ಕೊಂಡು ಕಲಿಸಿರಿ ಏನ್ರಿ? ಇಲ್ಲೆಲ್ಲ ತಿರ್ಗಾಡ್ತಿರ್ತಾರಲ್ಲ, ನೋಡ್ತಿರ್ತೀವಲ್ಲ, ಸೊಂಡೆ ಗುಡ್ಗಾಡ್ಕೊಂಡು ಇಟ್ಟು ಪುರಾಣ ನಡೆದ ಅಂದ್ರೂ ಸೊಂಡೆ ಗುಡ್ಗಾಡ್ಕೊಂಡು ಇಲ್ಲೇ ಹಂಗೆ ಎದ್ದ ಹೆಂಗೆ ಸ್ಟೈಲ್ ನಾವು ಕಲಿಸಿದ್ದೆ ಅವಕ್ಕೆ ಅದನ್ನೇ. ಯಾಕ್ರಿ? ಹಾಂ, ಅವ್ರ ಅಪ್ಪನೇ ಕೊಡ್ತಾನ ಅವ್ನ ಕೈಯಾಗ ಮಲ್ಯ ಅಲ್ಲಿ ಒಲೆಗೆ ಬೀಡಿ ಹಚ್ಕೊಂಡು ಬೋವು, ಬೀಡಿ ಹಚ್ಕೊಂಡು ಬಾ ಅಂದ ಕೂಡ ಬೀಡಿ ಹಚ್ಕೊಂಡು ಬರ್ಲಕ್ಕೆ ಹೋಗ್ಕದ. ಅದು ಬೀಡಿ ತೊ ಹಚ್ಕೊಂಡು ಅವ್ರ ಅವು ಹಚ್ಚಿ ಕೊಡ್ತಾಳೆ ಒಲೆಯಾಗ, ಹಚ್ಚಿ ಕೊಟ್ಟ ಬಳಿಕ ಸುಮ್ಮನೆ ತರಂಗಿಲ್ಲ, ಅದು ಒಂದು ಜುರುಕಿ ಜೋಗುತ್ತದ. ಜಗ್ಗಿದ್ದು ಅವ್ರ ಅವು ನೋಡ್ತಾಳ, ನೋಡಿರಿ ನೋಡ್ರಿ ಎಷ್ಟು ಚಂದ ಸೇದಕತ್ತ ನಾವು ಕಲ್ಲೇ ಬೀಡಿ ಅತ್ ಏನು ದೊಡ್ಡ ಯುದ್ಧದಾಗ ಗೆದ್ದು ಬಂದವ್ರಂಗೆ. ಮತ್ತು ಅವ್ರ ಅವನೇ ಖುಷಿ ಪಟ್ಟಾಳ ತಂದಾಗ ಮತ್ತು ಆ ಕೂಜ ಹುಡುಗನಿಗೆ ಅಂದ ಹುರುಪ್ ಬರ್ತದಲ್ರಿ. ಮರುದಿವ್ಸದಿಂದ ಅವ್ರ ಅಪ್ಪನ ಕೇಸಿದ ಬೀಡಿ ಕಳ ಮಾಡ್ಕೊಂಡು ಸೇದ್ಕೋತ ತಿರುಗ್ತದ. ನೀವೇನು ಕಲಿಸಿರೇನು? ಯಾಕೆ ನೀವು ಮೊದಲಿಂದ ಮನೆಗಂದ ತಂದೆ ತಾಯಿ ಸಂಸ್ಕಾರವಂತರಾಗಿರಿ ತಿಳ್ಕೊಂಡ್ರ ಎಷ್ಟೋ ಮನೆ ತಂದೊಳಗಂದ ಏನ್ರಿ ತಂದಿದಾರ ಮಕ್ಕಳ ಕಲಿ ಸೆರೆ ತರಿಸ್ಕೊಂಡು ಕುಡ್ಲಿಕತ್ತಾರ. ಎಷ್ಟೋ ಮನೆ ತಂದೊಳಗಂದ ಏನ್ರಿ ತಂದೆ ಮಕ್ಕಳು ಎದರ ಬೆದರ ಕೂತಂದ ಕುಡಿಲಿಕತ್ಯಾರ. ಬೇಕಿಲ್ಲ ನಮ್ಮಲ್ಲಿ ಏನ್ರ ಒಂದು ಸಂಸ್ಕಾರ ಅಂತಂದ್ರೆ ಬೇಕಲ್ರಿ. ಮನ್ಯಾಗಂದ ನಾವು ತಂದೆ ತಾಯಿ ಸಂಸ್ಕಾರವಂತರು ಇದ್ವಿ ಅಂತಂದ್ರೆ ಮಾತ್ರ ಮನ್ಯಾಗಿಂದ ಮಕ್ಕಳಂದ ಸಂಸ್ಕಾರವಂತರ ಆಕರೆ ಬರ್ತಾಗಿ, ಇಲ್ಲ ಇದ್ರೆ ನಾವು ಸಂಸ್ಕಾರವಂತರು ಮಾಡಕ್ಕಂದ ಆಗಂಗಿಲ್ಲ. ಮತ್ತೆ ನಮ್ಮ ಮಕ್ಕಳಿಗಂದ ಏನ್ರಿ ಕಳ್ಳನ ಮಗ ಕಳ್ಳನೇ ಆಗಬೇಕು, ಸುಳ್ಳನ ಮಗ ಅಂದ ಸುಳ್ಳೇ ಆಗಬೇಕು, ಹೌದಾ ಇಲ್ಲ? ಇದನ್ನು ಮಾಡೋದು ಬೇಡ. ಇವತ್ತು ಅಕ್ಕ ಮಹಾದೇವಿ ಪುರಾಣ ತಗೊಂಡು ಎಂಥದ್ದು ತಗೊಂಡ ಕೇಳಿದ್ರ ಇದು ಸಂಸ್ಕಾರದ ಪುರಾಣ. ಇದು ಸಂಸ್ಕಾರದ ಪುರಾಣ ನೋಡ್ರಿ. ಇಲ್ಲಿ ಸುಮತಿ ತನ್ನ ಮಗಳನ್ನ ನಿತ್ಯ ನಿತ್ಯ ತನ್ನ ಜೊತೆಯೊಳಗಿನ ಸ್ನಾನ ಮಾಡಿಸ್ಕೊಂಡು ಆ ಮಗುವಿಗಿಂದ ಪೂಜೆದ ಕೋಲಿ ಕರ್ಕೊಂಡು ಹೋಗ್ಕಳೆ. ತಾನ ಮೈತುಂಬ ವಿಭೂತಿ ಹಚ್ಕೊಳ್ಳೋದನ್ನ, ತಾನು ಲಿಂಗ ಪೂಜೆ ಮಾಡೋದನ್ನ ಎದುರಿ ಕೂತ್ಕೊಂಡ ಕೂಸು ನೋಡಿ ನೋಡಿ ನೋಡಿ, ಅವ್ವಾ ನನಗೂ ಕೂಡ ಲಿಂಗ ಬೇಕು, ನಾನು ಅದ್ರ ಪೂಜೆ ಮಾಡ್ಕೋತೀನಿ. ಯಾವಾಗ ನಾನು ಮೂರು ವರ್ಷದ ಹಾಕದ, ನಾಲ್ಕು ವರ್ಷದ ಹಾಕದ ಏನ್ರಿ ಎಲ್ಲ ಮಕ್ಕಳ ಜೊತೆಯೊಳಗಿಂದ ಆಟ ಆಡಕ್ಕಿಂದ ಹೋಗಂಗಿಲ್ಲ ಮಾದೇವಿ. ಕಲ್ಪನಾ ಇರಲಿ ಮಗ, ನಾಲ್ಕೈದು ವರ್ಷದ ಮಗಳಾದ್ರೂ ಯಾವ ಬೇರೆ ಮಕ್ಕಳ ಜೊತೆಯೊಳಗಿನ ಆಟ ಪಾಠಗಳ ಆಡಕ್ಕೆಂದ ಹೋಗಂಗಿಲ್ಲ. ಯಾಕೆ ಹೋಗಂಗಿಲ್ಲ ತಗೊಂಡ ಕೇಳಿದ್ರೆ ಅವಳು ಹುಟ್ಟಿ ಬಂದಿದ್ದೆ ಅಂದ್ರೆ ಈ ಬೇರೆ ಆಟಗಳನ್ನ ಆಡಕ್ಕಲ್ಲ. ಮಾದೇವಿ ಈ ಭೂಮಿಗಿಂದ ಹುಟ್ಟಿ ಬಂದಿದ್ದು ಕೇವಲ ಅಂದ್ರೆ ಈ ಏನಂತೀವಿ ಕುಂಟೆಬಿಲ್ಲೆ ಆಟಗಳನ್ನು, ಏನೋ ಗಂಡ ಹೆಂಡತಿ ಆಟಗಳನ್ನು, ಇಂಥವೆಲ್ಲ ಆಟಗಳನ್ನು ಆಡಕ ಮಾದೇವಿ ಈ ಭೂಮಿಗಿಂದ ಬಂದಿರತಕ್ಕಂಥವಳಲ್ಲ. ಹಾಗಾದ್ರೆ ಅವಳು ಯಾರ ಜೊತೆಯೊಳಗಿಂದ ಆಟ ಆಡಕ್ಕೆ ಬಂದಕ್ಕೆ ಅಂತಂದ್ರೆ ಸಾಕ್ಷಾತ್ ಚನ್ನ ಮಲ್ಲಿಕಾರ್ಜುನ ಜೊತೆಯೊಳಗನೆ ಆಟ ಆಡಕ್ಕೆಂದ ಬಂದಿರತಕ್ಕಂಥವಳು ಮಾದೇವಿ. ಏನ್ರಿ ಭಗವಂತನ ಜೊತೆಯೊಳಗಿಂದ ಆಟ ಆಡೋದು.
ಭಗವಂತನ ಜೊತೆಯೊಳಗಿಂದ ಮಾತಾಡೋದು, ದೇವ್ರ ಜೊತೆಯೊಳಗಿನ ಆಟ, ದೇವ್ರ ಜೊತೆಯೊಳಗಿನ ಪಾಠ. ಐದು ಆರು ವರ್ಷದ ಮಗು ಆದ್ರೂ ಮಹಾದೇವಿ ಮಹಾದೇವಿ ಆರು ವರ್ಷದ ಮಗು ಇರ್ತಕ್ಕಂಥ ಪ್ರಸಂಗದ ಒಳಗನೆ ಯಾವಾಗಂದ್ರೆ ಸುಮತಿ ಮತ್ತು ಯಾವ ನಿರ್ಮಲ ಶೆಟ್ಟಿ ಏನು ಮಾಡ್ತಾರೆ ತಗೊಂಡು ಕೇಳಿದ್ರ ಬೇರೆ ಮಕ್ಕಳ ಜೊತೆಯೊಳಗಿಂದ ಆಡಕ್ಕೆಂದ ಬಿಡಲಿಲ್ಲ. ಒಂದು ವೇಳೆಂದ ಆಟ ಆಡ ಮಗ ತಗೊಂಡ್ರ ಮಹಾದೇವಿ ಹೋಗಲಿಲ್ಲ.